ರಾಜಕೀಯದಲ್ಲಿ ಈ ಬಾರಿ ಒಂದು ಶಕ್ತಿ ಅಂದರೆ ಸ್ತ್ರೀ ಅಂತ ಏನು ನಾವು ಕರಿತೀವಿ, ರಾಷ್ಟ್ರ ರಾಜಕೀಯದಲ್ಲಿ ಒಂದು ಶಕ್ತಿ ಈ ದೇಶವನ್ನು ಆಳ್ತಾಳೆ ಅಂತೇಳಿ ನಾವು ಈ 4 ತಿಂಗಳ ಹಿಂದೆ ಒಂದು ಭವಿಷ್ಯವಾಣಿಯನ್ನು ನುಡಿದಿದ್ವಿ. ಅದೇ ರೀತಿ ಮಹಾ ಶಿವರಾತ್ರಿಯ ನಂತರ ಯಾವ ಶಕ್ತಿ ಆಳ್ತಾಳೆ, ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ಒಂದು ಭವಿಷ್ಯವಾಣಿಯನ್ನು ಹೇಳ್ತೀವಿ ಅಂತೇಳಿ ನಮ್ಮ ದೇಶದ ಎಲ್ಲರಿಗೂ ಕೂಡ ತಿಳಿಸ್ತೀವಿ ಅಂತೇಳಿ ನಾವೊಂದು ವಿಚಾರವನ್ನು ಹೇಳಿದ್ವಿ. ಅದೇ ರೀತಿ ಮಹಾಶಿವರಾತ್ರಿಯ ನಂತರ ಯಾರು ಈ ದೇಶವನ್ನು ಆಳ್ತಾರೆ, ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳೋದಾದರೆ, ಕಾಲಜ್ಞಾನ ಭವಿಷ್ಯವಾಣಿಯ ಪ್ರಕಾರ ರಾಷ್ಟ್ರ ರಾಜಕೀಯದಲ್ಲಿ ಒಂದು ಶಕ್ತಿ ಅಂದರೆ ಸ್ತ್ರೀ ಅಂತಕ್ಕಂಥವಳು ಈ ದೇಶವನ್ನು ಆಳ್ತಾಳೆ. ಅದೇ ರೀತಿ ಈ ರಾಷ್ಟ್ರ ರಾಜಕೀಯದಲ್ಲಿ ಶಕ್ತಿ ಏನು ಈ ದೇಶವನ್ನು ಆಳ್ತಾಳೆ, ಆಳ್ತಕ್ಕಂಥ ಶಕ್ತಿ ವಿಶೇಷವಾಗಿ ತಾಯಿಯ ಕರುಣೆಯಿಂದ ಒಬ್ಬ ಪುರುಷನನ್ನು ಕೂಡ ರಾಜನಾಗಿ ಮಾಡ್ತಕ್ಕಂಥ ಯೋಗ ಇರೋದ್ರಿಂದ ಮತ್ತೆ ಆ ಸ್ತ್ರೀ ರಾಜಕಾರಣಿಗಳಿಗೆ ಒಂದು ಭಯವನ್ನು ಹುಟ್ಟಿಸ್ತಾಳೆ ಅಂತೇಳಿ ಕಾಲಜ್ಞಾನ ಹೇಳ್ತದೆ. ಯಾರು ಈ ದೇಶವನ್ನು ಆಳ್ತಾಳೆ ಅಂತ ವಿಶೇಷವಾಗಿ ಹೇಳೋದಾದರೆ, ಈ ಪ್ರಾಪಂಚಿಕ ಸ್ಥಿತಿಗತಿಗಳನ್ನು ನೋಡಿದಾಗ ಮತ್ತೆ ಇವತ್ತಿನ ಕಾಲಜ್ಞಾನ ಭವಿಷ್ಯವಾಣಿಯನ್ನು ಕೂಡ ನೋಡಿದಾಗ, ಶ್ರೀಯುತ ಪ್ರಿಯಾಂಕಾ ಗಾಂಧಿಯವರ ಜನ್ಮಲಗ್ನ ಜಾತಕವನ್ನು ನೋಡಿದಾಗ ವಿಶೇಷವಾಗಿ ಪ್ರಿಯಾಂಕಾ ಗಾಂಧಿಯವರಿಗೆ ಈ ರಾಜಕೀಯ ಕ್ಷೇತ್ರದಲ್ಲಿ 11ನೇ ತಾರೀಖು ಏನು ನಾಳೆ ಬೆಳಗ್ಗೆಯಿಂದ ರವಿದಶ ರವಿಭುಕ್ತಿ ಪ್ರಾರಂಭ ಆಗೋದ್ರಿಂದ ಆ ಜನ್ಮಲಗ್ನ ಜಾತಕಗಳಿಗೆ ವಿಶೇಷವಾಗಿ ಆ ರಾಜಗದ್ದಿಗೆ ಅಂದರೆ ಪ್ರಧಾನಿ ಮಂತ್ರಿ ಆಗ್ತಕ್ಕಂಥ ಯೋಗ ಅವರಿಗೆ ನಾಳೆ ಬೆಳಗ್ಗೆಯಿಂದ ಪ್ರಾರಂಭ ಆಗ್ತದೆ. ಅದೇ ರೀತಿ
ಸ್ನೇಹಿತರೆ, ಸರಳ ಬಹುಮತದೊಂದಿಗೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುವ ಸಾಧ್ಯತೆಗಳಿದ್ದಾವೆ. ಆಡಳಿತ ಮಾಡೋದು ನಾವೇ, ಸರ್ಕಾರ ರಚನೆ ಮಾಡೋದು ನಾವೇ ಅಂತೇಳಿ ಜೂನ್ 1ನೇ ತಾರೀಕು ಮೈತ್ರಿಕೂಟದ ಸಭೆಯನ್ನ ಕರೆದಿದ್ದಾರೆ. ಇದರ ಮಧ್ಯೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಆಗಿ ತಗೋಬೇಕು, ಇವತ್ತು ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿ ಸರ್ಕಾರ 136 ಸ್ಥಾನಗಳನ್ನು ಗಳಿಸೋದಕ್ಕೆ ಗ್ಯಾರಂಟಿಗಳ ಏನು ಘೋಷಣೆ ಇತ್ತು ಅದು ಬಹುಪಾಲು ಸಹಕಾರಿಯಾಯಿತು. ಸರ್ಕಾರ ಬಂದು 2-3 ತಿಂಗಳಿಗೆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ರು, ಕೊನೆಗೆ ಯುವ ನಿಧಿಯನ್ನು ಅನುಷ್ಠಾನ ಮಾಡಿದ್ರು.
ಇದು ಪ್ರತಿ ಮನೆಗೆ ಗ್ಯಾರಂಟಿಗಳನ್ನು ತಲುಪಿಸುವಂತಹ ಕೆಲಸ ಆಯಿತು. ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಆಗಿರ್ಬೋದು. ಇದೆಲ್ಲದರ ಶ್ರೇಯಸ್ಸು ಏನು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಸೇರುತ್ತೆ. ಇದೇ ಪ್ಯಾಟರ್ನ್ ಅನ್ನ ತೆಲಂಗಾಣದಲ್ಲೂ ಸಹ ಬಳಸ್ಕೊಂಡ್ರು. ತೆಲಂಗಾಣದಲ್ಲೂ ಸಹ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು, ಅಲ್ಲೂ ಸಹ ಈ ಗ್ಯಾರಂಟಿಗಳ ಅನುಷ್ಠಾನ ಆಯಿತು. ಕೇಂದ್ರದಲ್ಲಿ ನಾವು ಅಧಿಕಾರ ಹಿಡಿಲೇಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಇಂಡಿಯಾ ಮೈತ್ರಿಕೂಟವು ಸಹ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತು. ಆ ಪ್ರಣಾಳಿಕೆಯಲ್ಲಿ ಪ್ರತಿ ಮನೆಯ ಒಡತಿಗೆ 1 ಲಕ್ಷ ರೂಪಾಯಿಯನ್ನ ನಾವು ಹಾಕ್ತೇವೆ, ಜುಲೈ 1ನೇ ತಾರೀಕು ಟಕಾಟಕ್ ಟಕಾಟಕ್ ಅಂತೇಳಿ ಅಕೌಂಟ್ಗೆ 8,400 ರೂಪಾಯಿ ಬೀಳುತ್ತೆ ಅಂತೇಳಿ ರಾಹುಲ್ ಗಾಂಧಿ ಅವರು ಸಾರ್ವಜನಿಕ ಭಾಷಣದಲ್ಲಿ ಹೇಳಿದ್ರು. ನರೇಂದ್ರ ಮೋದಿ ಅವರು 2014ರಲ್ಲಿ ಹೇಳಿದ್ರಲ್ಲ, ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಾಕುವಷ್ಟು ಹಣ ವಿದೇಶದಲ್ಲಿದೆ, 100 ದಿವಸದಲ್ಲಿ ತರ್ತೀವಿ ಹಾಕ್ತೀವಿ ಅಂತ ಹೇಳಿದ್ರಲ್ಲ, ಆ ರೀತಿ ಏನಾದರೂ ರಾಹುಲ್ ಗಾಂಧಿ ಮಾಡ್ತಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಟಕಾಟಕ್ ಟಕಾಟಕ್ ಅಂತೇಳಿ ಜುಲೈ 1ನೇ ತಾರೀಕು ನಿಮ್ಮ ಖಾತೆಗೆ 8,400 ರೂಪಾಯಿ ಬೀಳುತ್ತೆ ಅಂತ ಹೇಳಿದ್ದಾರೆ. ಈ ಗ್ಯಾರಂಟಿಗಳಲ್ಲಿ ಅನುಭವ ಇರುವಂತಹ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಬಡ್ಜೆಟ್ ಅನ್ನು ಮಂಡಿಸಿರುವಂತಹ, ಹಣಕಾಸು ಸಚಿವರಾಗಿ ಯಶಸ್ಸು ಗಳಿಸಿರುವಂತಹ ಸಿದ್ದರಾಮಯ್ಯನವರನ್ನ ಸೆಂಟ್ರಲ್ ಮಿನಿಸ್ಟರ್ ಆಗಿ, ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಆಗಿ ತಗೊಂಡ್ರೆ ಈ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಅನುಕೂಲ ಆಗುತ್ತೆ ಎಂಬ ಲೆಕ್ಕಾಚಾರ ಏನು ಕೇಂದ್ರದ AICC ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. 2019ರಲ್ಲಿ ಏನು ಭಾರತೀಯ ಜನತಾ ಪಕ್ಷ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂತು, ಆಗ ಯಡಿಯೂರಪ್ಪನವರ ಮೂಲಕ ಸಿದ್ದರಾಮಯ್ಯನವರಿಗೆ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಭಾರತೀಯ ಜನತಾ ಪಕ್ಷಕ್ಕೆ ಬಂದರೆ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಮಾಡ್ತೇವೆ ಅಂತ ಹೇಳ್ತಾರೆ. ನಮ್ಮ ಸಿದ್ಧಾಂತಕ್ಕೂ ನಿಮ್ಮ ಸಿದ್ಧಾಂತಕ್ಕೂ ಹೊಂದಾಣಿಕೆ ಆಗೋದಿಲ್ಲ ಅಂತೇಳಿ ತನ್ನ ಆಪ್ತ ಯಡಿಯೂರಪ್ಪನವರಿಗೆ ನಯವಾಗಿ ತಿರಸ್ಕಾರ ಮಾಡಿದ್ರು. ಇವತ್ತು ಕರ್ನಾಟಕದಲ್ಲಿ ಏನು ಮುಖ್ಯಮಂತ್ರಿಯಾಗಿ 2013 2018ರಲ್ಲಿ ಅವರಿಗೂ 5 ವರ್ಷಗಳ ಕಾಲ ದಾಖಲೆಯ ಆಡಳಿತ ನಡೆಸಿರುವಂತಹ ಸಿದ್ದರಾಮಯ್ಯನವರು ಈಗ 2023ರಿಂದ 2024ರವರೆಗೆ 1 ವರ್ಷ ಆಡಳಿತ ನಡೆಸಿರುವಂತಹ ಸಿದ್ದರಾಮಯ್ಯನವರು ಈಗ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡಿರುವಂತ, ಸಾರಿ, ಕೇಂದ್ರ ಸರ್ಕಾರ ಬಂದ್ರೆ ನಾವು ಘೋಷಣೆ ಮಾಡಿರುವಂತದ್ದನ್ನು ಅನುಷ್ಠಾನಕ್ಕೆ ತರ್ತೇವೆ ಅಂತ ಹೇಳಿರುವಂತಹ ಏನು ಇಂಡಿಯಾ ಮೈತ್ರಿಕೂಟಕ್ಕೆ ಒಬ್ಬ ಅನುಭವಿ ಹಣಕಾಸು ಸಚಿವರಾಗಿ ಸಿದ್ದರಾಮಯ್ಯನವರು ನಿಭಾಯಿಸಬಲ್ಲರು ಎಂಬ ನಂಬಿಕೆಯಿಂದ ಈಗ ಆ AICC ಮತ್ತು ಇಂಡಿಯಾ ಮೈತ್ರಿಕೂಟದಲ್ಲಿ ಸಿದ್ದರಾಮಯ್ಯನವರ ಹೆಸರು ಚರ್ಚೆಗೆ ಬಂದಿದೆ. DK Shivakumar ಅವರು ನಾನು ಮುಖ್ಯಮಂತ್ರಿ ಆಗ್ತೇನೆ, ನಾನು ಹಾಗೇ ಆಗ್ತೇನೆ ಅಂತೇಳಿ ಆತ್ಮವಿಶ್ವಾಸದಿಂದ ಇದ್ದಾರೆ. ಅದಕ್ಕೆ ಪೂರಕವಾಗಿ ಏನು ಪುಟ್ಟಣ್ಣ MLC ಆಗಿದ್ರಲ್ಲ ಅವರು ಪುಟ್ಟಣ್ಣನವರಿಂದ ಪ್ರೆಸ್ ಮೀಟ್ ಮಾಡಿಸ್ತಾರೆ. ಪುಟ್ಟಣ್ಣ ಹೇಳ್ತಾರೆ, 100ಕ್ಕೆ 100 ಭಾಗ DK Shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಆಗಲೇಬೇಕು, ನಾಳೆ ಆದ್ರೂ ಸಂತೋಷ ಪಡ್ತೇವೆ.
ಆಗಲೇಬೇಕು, ಪಕ್ಷವನ್ನ ಕಟ್ಟಿದ್ದಾರೆ, ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ, ಆಗಲೇಬೇಕು. ಬಹಳಷ್ಟು ಜನ ಹಿಂಬಾಗಿಲಿನಿಂದ ಬಂದು ಅಧಿಕಾರ ಹಿಡಿದಿದ್ದಾರೆ ಅನ್ನೋ ಮಾತನ್ನು ಪುಟ್ಟಣ್ಣವರು ಹೇಳಿದ್ರು. ಅದೇ ರೀತಿ DK Shivakumar ಅವರು ಸಹ ಪಕ್ಷವನ್ನ ಕಟ್ಟಿದ್ದಾರೆ, ಪಕ್ಷವನ್ನ ಸಂಘಟಿಸಿದ್ದಾರೆ. ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ತೊರೆಯುತ್ತೇನೆ ಅಂತೇಳಿ ಒಂದು ಹಿಂಟನ್ನು ಅವರು ಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಸ್ಥಾನಕ್ಕೆ ಪೈಪೋಟಿ ನಡೀತಾ ಇದೆ. ಇದರ ಮಧ್ಯೆ ಏನು ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ, ಸರಳ ಬಹುಮತನಾದರೂ ತಗೊಂಡ್ರೆ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಆಗೋದು ಸಿದ್ದರಾಮಯ್ಯನವರು ಖಚಿತ ಎನ್ನಲಾಗ್ತಾ ಇದೆ. ರಾಜ್ಯದಿಂದ ಕೇಂದ್ರಕ್ಕೆ ಸಿದ್ದರಾಮಯ್ಯನವರನ್ನ ಕಳಿಸಿಕೊಡುವಂತಹ ಕೆಲಸ, ಅಲ್ಲಿ ಕರೆಸಿಕೊಳ್ಳುವಂತಹ ಕೆಲಸ, ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಸಿದ್ದರಾಮಯ್ಯನವರ ಸೂಕ್ತ ವ್ಯಕ್ತಿ ಅಂತೇಳಿ ಫೈನಾನ್ಸ್ ಮಿನಿಸ್ಟರ್ ಆಗಬೇಕು ಅಂತೇಳಿ ಹಲವು ಕಡೆ ಏನು ಈ ಚರ್ಚೆಗಳು, ಕೆಲವು ಪಕ್ಷದ ಹಿರಿಯರು ಈ ವಿಚಾರವನ್ನ ಚರ್ಚೆಯ ಮೂಲಕ ಗಮನಕ್ಕೆ ತಂದಿದ್ದಾರಂತೆ. ಗ್ಯಾರಂಟಿಗಳ ಅನುಷ್ಠಾನ ಜುಲೈ 1ನೇ ತಾರೀಕು ಟಕಾಟಕ್ ಟಕಾಟಕ್ ಅಂತೇಳಿ ಅಕೌಂಟಿಗೆ 8,400 ರೂಪಾಯಿ ಹಾಕಬೇಕಲ್ಲ, ಹಾಕೋದಕ್ಕೆ ಸಮರ್ಥವಾದಂತಹ ಫೈನಾನ್ಸ್ ಮಿನಿಸ್ಟರ್ ಬೇಕಲ್ಲ, ಯಾರಿದ್ದಾರೆ ಅಂತ ನಾವು ನೋಡೋದಾದ್ರೆ ಇವತ್ತು ನಮ್ಮ ಕಣ್ಣು ಮುಂದೆ ಕಾಂಗ್ರೆಸ್ ಪಕ್ಷ AICC ಕರೆಕ್ಟಾಗಿ ಯಾರು ಅಂದ ತಕ್ಷಣ ಚಕ್ ಅಂತ ಅವರಿಗೆ ನೆನಪಿಗೆ ಬರೋದು ನಮ್ಮ ಸಿದ್ದರಾಮಯ್ಯನವರು. ಇದರಿಂದಾಗಿ ಸಿದ್ದರಾಮಯ್ಯನವರು ಈ ಬಾರಿ ಫೈನಾನ್ಸ್ ಮಿನಿಸ್ಟರ್ ಆದರೂ ಅಚ್ಚರಿ ಪಡಬೇಕಾಗಿಲ್ಲ. ಏನ್ ಇಂಡಿಯಾ ಮೈತ್ರಿಕೂಟಕ್ಕೆ ಸರಳ ಬಹುಮತ ಬಂದ್ರೆ, 272ರ ಮೇಲೆ ಬಂದ್ರೆ ಖಂಡಿತವಾಗ್ಲೂ ಈ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಕೇಂದ್ರ ಸರ್ಕಾರ ಇವತ್ತು ಏನು NDA 1, NDA 2 ಇವತ್ತು ಸಾಲಗಳನ್ನ ಮಾಡಿದೆ, 183 ಲಕ್ಷ ಕೋಟಿಯಷ್ಟು ಸಾಲ ಮಾಡಿದೆ. ಆ ಸಾಲವನ್ನೆಲ್ಲ ಮ್ಯಾನೇಜ್ ಮಾಡ್ತಾ, ಆ ಸಾಲವನ್ನ ಮ್ಯಾನೇಜ್ ಮಾಡಿ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು, ಒಂದು ರಾಜ್ಯದಲ್ಲ ಇದು, ಇಡೀ ದೇಶದ ಮಹಿಳೆಯರಿಗೆ ಹಣ ತಲುಪಿಸಬೇಕಾಗಿರುವಂಥದ್ದು, ರೈತರ ಸಾಲವನ್ನ ಮನ್ನಾ ಮಾಡಬೇಕಾಗಿರುವಂಥದ್ದು, ಹೇಳಿರುವಂಥದ್ದು ಎಲ್ಲವನ್ನೂ ಪೂರೈಸಬೇಕಾದ್ರೆ ಸಿದ್ದರಾಮಯ್ಯನವರು ಫೈನಾನ್ಸ್ ಮಿನಿಸ್ಟರ್ ಆದರೆ ಉತ್ತಮ ಎಂಬ ಏನು ಚರ್ಚೆಗಳು ಮತ್ತು ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ಇನ್ನು ಜೂನ್ 2ನೇ ತಾರೀಕಿಗೆ ಬಹಳ ದಿವಸ ಉಳಿದಿಲ್ಲ. ಜೂನ್ 3ನೇ 3 ಗಂಟೆ 4 ಗಂಟೆ ಅಷ್ಟೊತ್ತಿಗೆ ಈ ದೇಶದಲ್ಲಿ ಯಾರು ಅಧಿಕಾರ ಹಿಡಿತಾರೆ? ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ, NDA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ, ಯಾರು ವಿಜಯ ಪತಾಕೆ ಆರಿಸ್ತಾರೆ ಎಂಬುದಕ್ಕೆ ತಿಳಿಯೋದಕ್ಕೆ ಬಹಳ ದಿವಸ ಬೇಕಾಗಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.